ಈ ಬಾರಿ ರಾಯ್ಬರೇಲಿಯಿಂದ ದೇಶದ ಹೊಸ ಪ್ರಧಾನಿ ಆಯ್ಕೆಯಾಗ್ತಾರಾ? ವಾರಣಾಸಿಯ ಸಂಸದರಿಗೆ ರಾಯ್ಬರೇಲಿಯ ಹೊಸ ಸಂಸದರು ದೊಡ್ಡ ಸವಾಲಾಗ್ಲಿದ್ದಾರಾ? ಉತ್ತರ ಪ್ರದೇಶ ಈ ದೇಶದ ಅತಿದೊಡ್ಡ ರಾಜ್ಯ ಮಾತ್ರವಲ್ಲ, ಈ ದೇಶಕ್ಕೆ ಅತಿ ಹೆಚ್ಚು ಪ್ರಧಾನಿಗಳನ್ನ ಕೊಟ್ಟ ದೇಶ. ದೇಶದ ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರೂ ಕೂಡ ಅದೇ ರಾಜ್ಯದ ವಾರಣಾಸಿಯ ಸಂಸದ ಹಾಗೂ ಈಗ ಮತ್ತೆ ಅಲ್ಲಿಂದಲೇ ಸ್ಪರ್ಧೆ ಮಾಡ್ತಿದ್ದಾರೆ. ಪ್ರಧಾನಿ ಹುದ್ದೆಯ ದಾರಿ ಉತ್ತರ ಪ್ರದೇಶದಿಂದಲೇ ಹಾದು ಹೋಗುತ್ತೆ. ಹಾಗಾಗಿ ಉತ್ತರ ಪ್ರದೇಶವನ್ನ ಗೆದ್ರೆ ಮಾತ್ರ ದಿಲ್ಲಿ ಗದ್ದುಗೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಸತ್ಯ. ಈಗ ಅಲ್ಲೇ ಇದೇ ಬಾರಿ ಜಿದ್ದಾಜಿದ್ದಿ ಹಾಗೂ ತೀವ್ರ ಕುತೂಹಲ ಕೆರಳಿಸುವ ಈ ಚುನಾವಣೆಯ ಲೆಕ್ಕಾಚಾರ ಇದೆ. ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದ ಮೊನ್ನೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರ ಬೆನ್ನಿಗೆ ಅಲ್ಲೊಂದು ದೊಡ್ಡ ಸಮಾವೇಶ ನಡೆದಿದೆ. ಆ ಸಮಾವೇಶದಲ್ಲಿ ರಾಯ್ಬರೇಲಿಯ ಹಾಲಿ ಸಂಸದೆ ಸೋನಿಯಾ ಗಾಂಧಿ ಅವರು ಭಾವನಾತ್ಮಕ ಮಾತಾಡಿದ್ದಾರೆ. ನನ್ನ ಮಗನನ್ನ ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೇನೆ, ನನ್ನನ್ನ ಹೇಗೆ ಪ್ರೀತಿಸಿ ಬೆಳೆಸಿದ್ದೀರೋ ಅದೇ ರೀತಿ ಅವನನ್ನೂ ನಿಮ್ಮವನಾಗಿಸಿಕೊಳ್ಳಿ, ನನ್ನ ಮಗ ನಿಮ್ಮನ್ನ ನಿರಾಶೆಗೊಳಿಸೋದಿಲ್ಲ ಅಂತಾನು ಹೇಳಿದ್ದಾರೆ.
भाई और बहनों, मैं आपको अपना बेटा सौंप रही हूँ। जैसे आपने मुझे अपना अपना माना, वैसे ही वैसे ही राहुल को अपना मान कर रखना है। ये राहुल आपको निराश नहीं करेंगे।
ಅಲ್ಲೇ ಮಾತಾಡಿದ ಎಸ್ಪಿ ನಾಯಕ ಹಾಗೂ ರಾಹುಲ್ ಗಾಂಧಿ ಜೊತೆ ಬಹಳ ಆಪ್ತವಾಗಿರುವ ಅಖಿಲೇಶ್ ಯಾದವ್ ಅವರು, ಈ ಬಾರಿ ದೇಶದಲ್ಲೇ ಅತಿದೊಡ್ಡ ಅಂತರದ ಗೆಲುವುಗಳಲ್ಲಿ ರಾಹುಲ್ ಗಾಂಧಿಯ ರಾಯ್ಬರೇಲಿಯ ಗೆಲುವು ಕೂಡ ಒಂದಾಗ್ಲಿದೆ, ಬರೆದಿಟ್ಕೊಳ್ಳಿ ಅಂತ ಘೋಷಣೆ ಮಾಡಿದ್ದಾರೆ.
दिखाई दे रहा है, ये आज फैसला कर रहा है कि राहुल गांधी जी न केवल जीतेंगे बल्कि देश की रिकॉर्ड जीतों में ये रायबरेली शामिल होने जा रहा है।
ಆದ್ರೆ ಈ ಭಾವನಾತ್ಮಕ ಮಾತುಗಳ ಆಚೆಗೆ ಉತ್ತರ ಪ್ರದೇಶದಲ್ಲಿ ನಡೀತಿರೋ ಅಸಲಿ ರಾಜಕೀಯ ಈಗ ಎಲ್ಲರ ಕುತೂಹಲ ಕೆರಳಿಸಿದೆ. ಹಲವರನ್ನ ಅಚ್ಚರಿಗೆ ಕೆಡವಿದೆ, ಕೆಲವರನ್ನ ಬೆಚ್ಚಿ ಬೀಳಿಸಿದೆ. ಉತ್ತರ ಪ್ರದೇಶದ ಇನ್ನೂ ನಲವತ್ತೊಂದು ಸ್ಥಾನಗಳಿಗೆ ಮತದಾನ ಬಾಕಿ ಇದೆ. ಅದರಲ್ಲಿ ಅಮೇಥಿ, ರಾಯ್ಬರೇಲಿ, ಸಿಎಂ ಆದಿತ್ಯನಾಥ್ ಅವರು ಗೋರಖ್ಪುರ, ಅಯೋಧ್ಯೆ ಇರುವ ಫೈಜಾಬಾದ್ನಂತಹ ಕ್ಷೇತ್ರಗಳು ಹಾಗೂ ಬುಂದೇಲ್ಖಂಡ್ನಂತಹ ಹಿಂದುಳಿದ ಪ್ರದೇಶಗಳಲ್ಲಿ ಇನ್ನಷ್ಟೇ ಮತದಾನ ಆಗ್ಬೇಕಿದೆ. ಆದ್ರೆ ಈ ನಡುವೆ ಯುಪಿಯಲ್ಲಿ ತಳಮಟ್ಟದಲ್ಲಿ ಜನರ ನಡುವೆ ಚರ್ಚೆ ಆಗ್ತಿರುವ ವಿಷಯಗಳು ಮಾತ್ರ ಬಿಜೆಪಿಯ ನಿದ್ದೆಗೆಡಿಸಿವೆ. ಸಾಮಾನ್ಯವಾಗಿ ಚುನಾವಣೆಗಳಲ್ಲಿ ಪ್ರಮುಖ ವಿಷಯವಾಗದ ಬಡತನ ಈಗಲ್ಲಿ ದೊಡ್ಡ ವಿಷಯವಾಗ್ಬಿಟ್ಟಿದೆ. ಸಾಮಾನ್ಯವಾಗಿ ಜಾತಿ ಧರ್ಮವೇ ಚುನಾವಣೆಯ ವಿಷಯಗಳಾಗ್ತಾ ಇದ್ದ ಯುಪಿಯಲ್ಲಿ ಈ ಬಾರಿ ನಿರುದ್ಯೋಗ, ಬೆಲೆ ಏರಿಕೆ ಬಿಸಿ ಬಿಸಿ ಚರ್ಚೆಯ ವಿಷಯಗಳು. ಅಷ್ಟೇ ಅಲ್ಲ, ವಲಸೆ ಕಾರ್ಮಿಕರ ಸಂಕಷ್ಟಗಳು, ಆದಾಯದಲ್ಲಿ ಇಳಿತ, ಖರ್ಚು ಹೆಚ್ಚಳ, ರಾಜ್ಯದ ರೈತರು ಎದುರಿಸ್ತಿರುವ ಸಂಕಷ್ಟಗಳು ಇವೆಲ್ಲವೂ ಈ ಬಾರಿ ಜನರ ಮಾತಿನಲ್ಲಿ ಬಂದ್ ಹೋಗ್ತಿದೆ. ಇನ್ನೂ ಎಷ್ಟು ಕಾಲ ಇವನ್ನೆಲ್ಲ ಸಹಿಸೋದು, ಇನ್ನಾದ್ರೂ ಇವಕ್ಕೆಲ್ಲ ಒಂದು ಪರಿಹಾರ ಬೇಡವಾ ಅನ್ನುವಂತಹ ಅಸಹನೆ ಬಹುತೇಕ ಕಡೆಗಳಲ್ಲಿ ಎದ್ದು ಕಾಣ್ತಾ ಇದೆ. ವಿಶೇಷವಾಗಿ ಯುಪಿ ರೈತರ ಸಮಸ್ಯೆಗಳಿಗೆ ಈ ಬಾರಿ ಬಿಜೆಪಿ ದೊಡ್ಡ ಬೆಲೆ ತೆರಬೇಕಾಗಬಹುದು ಅಂತಾನೆ ಹೇಳಲಾಗ್ತಿದೆ. ಉತ್ತರ ಪ್ರದೇಶದಲ್ಲಿ ಸುತ್ತಾಡಿದ ಮೀಡಿಯಾದ ಪ್ರತಿನಿಧಿಗಳು ಇದನ್ನ ನೋಡಿ ಅಚ್ಚರಿಗೊಂಡಿದ್ದಾರೆ. ರಾಮ ಮಂದಿರದ ಪ್ರಚಾರದ ಅಬ್ಬರ ಅದೆಲ್ಲಿ ಮರೆಯಾಗಿ ಹೋಗಿದೆ ಅಂತವರು ಕೇಳ್ತಿದ್ದಾರೆ. ಇನ್ನು ಉತ್ತರ ಪ್ರದೇಶದಲ್ಲಿ ರೇಷನ್ ವ್ಯವಸ್ಥೆ ಬಹಳ ದೊಡ್ಡ ವಿಚಾರ. ಒಂದು ಕೋಟಿಯಷ್ಟು ಕುಟುಂಬಗಳಿಗೆ ಪಡಿತರ ನೀಡುವ ಪಿಡಿಎಸ್ ವ್ಯವಸ್ಥೆಯನ್ನ ಗರೀಬ್ ಕಲ್ಯಾಣ್ ಯೋಜನೆಯ ಹೆಸರಲ್ಲಿ ಬಿಜೆಪಿ ತೆಗೆದುಹಾಕಿದೆ. ಯುಪಿಎ ಅವಧಿಯಲ್ಲಿ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಆಹಾರದ ಹಕ್ಕನ್ನ ಒಂದು ಕಾನೂನಾತ್ಮಕ ಹಕ್ಕು ಅಂತ ಮಾಡಲಾಗಿತ್ತು. ಇದರಲ್ಲಿ ರೇಷನ್ ಕಾರ್ಡ್ ಮೂಲಕ ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಅಂದ್ರೆ ಪಿಡಿಎಸ್ ಸಿಸ್ಟಮ್ ಅಡಿಯಲ್ಲಿ ಎಲ್ಲ ಹಸಿದವರಿಗೆ ಅನ್ನ ನೀಡುವ ಯೋಜನೆ ಚಾಲ್ತಿಗೆ ಬಂತು. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಚಾಲ್ತಿಗೆ ಬಂದ ಈ ಮಹತ್ವದ ಯೋಜನೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೊಡ್ಡದೊಂದು ಬ್ರೇಕ್ ಬೀಳುತ್ತೆ. ಇದರ ನಂತರ ಯಾರನ್ನ ಮೋದಿ ಸರ್ಕಾರ ಫಲಾನುಭವಿಗಳು ಅಂತ ಹೇಳ್ತೋ ಅವರಿಗೆ ಮಾತ್ರ ಇದರಿಂದ ಲಾಭ ಸಿಗೋಕೆ ಶುರುವಾಯಿತು. ಪಿಡಿಎಸ್ ಸಿಸ್ಟಮ್ ಅಡಿಯಲ್ಲಿ ಸಿಗ್ತಾ ಇದ್ದವರಿಗೆ ಸಿಗೋದು ನಿಂತು ಹೋಯ್ತು. ಹಸಿವಿನ ಸಮಸ್ಯೆಯನ್ನ ಪರಿಹರಿಸೋಕೆ ಕ್ರಮಗಳನ್ನ ತೆಗೆದುಕೊಳ್ಳುವ ಬದಲು ನರೇಂದ್ರ ಮೋದಿ ಸರ್ಕಾರ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ದುರ್ಬಲಗೊಳಿಸಿತು. ಅಂತ್ಯೋದಯ ಕಾರ್ಡ್ಗಳ ಸಂಖ್ಯೆಯನ್ನ ಕಡಿಮೆ ಮಾಡಲಾಯಿತು. ಪಡಿತರ ಚೀಟಿಯನ್ನ ಆಧಾರ್ಗೆ ಲಿಂಕ್ ಮಾಡೋದ್ರಿಂದ ಹೆಚ್ಚಿನ ಸಂಖ್ಯೆಯ ಕಾರ್ಡ್ಗಳ ರದ್ದತಿಗೆ ಕಾರಣ ಆಯಿತು. ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ನಡುವೆ ನಾಲ್ಕು ಕೋಟಿಗೂ ಹೆಚ್ಚು ಪಡಿತರ ಚೀಟಿಗಳನ್ನ ರದ್ದುಗೊಳಿಸಲಾಯಿತು. ನರೇಂದ್ರ ಮೋದಿ ಸರ್ಕಾರ ಪ್ರತಿ ಕುಟುಂಬಕ್ಕೆ ಮೂವತ್ತೈದು ಕೆಜಿ ಧಾನ್ಯಗಳ ಪ್ರಮಾಣವನ್ನ ಪ್ರತಿ ವ್ಯಕ್ತಿಗೆ ಐದು ಕೆಜಿಗೆ ಇಳಿಸಿತು. ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ಎಂಬತ್ತು ಕೋಟಿ ಜನರಿಗೆ ಉಚಿತ ಧಾನ್ಯಗಳನ್ನ ನೀಡುವ ಹೆಸರಲ್ಲಿ ಪಿಡಿಎಸ್ ವ್ಯವಸ್ಥೆಯಡಿಯಲ್ಲಿ ಐದು ಕೆಜಿ ಸಬ್ಸಿಡಿ ಧಾನ್ಯಗಳ ವಿತರಣೆಯನ್ನ ನಿಲ್ಲಿಸಲಾಯಿತು. ಈ ನೀತಿ ಬಿಜೆಪಿಗೆ ಈ ಬಾರಿ ದುಬಾರಿ ಆಗತ್ತೆ ಅನ್ನೋ ವಿಶ್ಲೇಷಣೆಗಳಿದೆ. ಇದೇ ಕಾರಣದಿಂದ ನಾವು ಪಿಡಿಎಸ್ ವ್ಯವಸ್ಥೆ ಅಡಿಯಲ್ಲಿ ಮೂವತ್ತೈದು ಕೆಜಿ ಅಕ್ಕಿ ನೀಡ್ತೀವಿ, ಅದಲ್ಲದೆ ಬಡ ಕುಟುಂಬಕ್ಕೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಇನ್ನು ಚುನಾವಣೆ ನಡೆಯಲಿರುವ ರಾಜ್ಯಗಳಲ್ಲಿ ಪಿಡಿಎಸ್ ವ್ಯವಸ್ಥೆಯ ಮಹತ್ವ ಬಹಳ ದೊಡ್ಡದು. ಇದು ಕಾಂಗ್ರೆಸ್ಗೆ ಚೆನ್ನಾಗಿ ಗೊತ್ತಿದೆ ಮತ್ತಿದು ಈ ಬಾರಿ ಬಿಜೆಪಿಗೆ ದೊಡ್ಡ ಆಘಾತ ನೀಡಲಿದೆ ಅಂತಾನೆ ಹೇಳಲಾಗ್ತಿದೆ. ಇದಕ್ಕೆ ತಕ್ಕದಾದ ರೀತಿಯಲ್ಲಿ ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷಗಳ ಚುನಾವಣಾ ರಣತಂತ್ರವೂ ಈ ಬಾರಿ ತೀರಾ ವಿಭಿನ್ನವಾಗಿದೆ. ಈವರೆಗೆ ಕಾಂಗ್ರೆಸ್ ಜಾತಿಯ ವಿಷಯ ಮಾತನಾಡಿದ್ದೇ ಇಲ್ಲ, ಆದ್ರೆ ಈ ಬಾರಿ ಅದು ಬದಲಾಗಿದೆ. ಕಾಂಗ್ರೆಸ್ ದೇಶಾದ್ಯಂತ ಜಾತಿ ಜನಗಣತಿ ಮಾಡ್ತೀವಿ, ಎಲ್ಲ ವರ್ಗಗಳಿಗೂ ಎಷ್ಟು ಜನಸಂಖ್ಯೆ ಇದೆಯೋ ಅಷ್ಟೇ ಪ್ರಾತಿನಿಧ್ಯ ಕೊಡ್ತೀವಿ ಅಂತ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಲೋಕಸಭೆ ಚುನಾವಣೆಗಳಲ್ಲಿ ಉತ್ತರ ಪ್ರದೇಶದ ರಾಯ್ಬರೇಲಿ ಮತ್ತು ಅಮೇಥಿ ಗಾಂಧಿ ಪರಿವಾರದ ಜೊತೆ ನಿಂತಿದ್ರು. ಎಂಬತ್ತರ ದಶಕದಿಂದಲೇ ಅಲ್ಲಿ ಸಂಘಟನೆಯ ಕೊರತೆ ಕಾಂಗ್ರೆಸ್ ಅನ್ನ ಕಾಡ್ತಾ ಇದೆ. ಆದ್ರೆ ಈ ಬಾರಿ ಹಾಗಲ್ಲ. ರಾಜ್ಯದ ಉದ್ದಗಲಗಳಲ್ಲೂ ಹರಡಿಕೊಂಡಿರುವ ಸಮಾಜವಾದಿ ಪಕ್ಷದ ಸಂಘಟನೆ ಮತ್ತು ರಾಹುಲ್ ಗಾಂಧಿಯ ನಾಯಕತ್ವ ಒಟ್ಟಾಗಿದೆ. ಉತ್ತರ ಪ್ರದೇಶದ ಅಮೇಥಿ, ರಾಯ್ಬರೇಲಿ, ಫೈಜಾಬಾದ್ನಂತಹ ಹಲವು ಕ್ಷೇತ್ರಗಳಲ್ಲಿ ಬಿಜೆಪಿ ಕಳೆದ ಹತ್ತು ವರ್ಷಗಳಲ್ಲಿ ತನ್ನ ವೋಟ್ ಶೇರ್ ಅನ್ನ ಬಹಳಷ್ಟು ಹೆಚ್ಚಿಸಿದೆ. ಈ ವೋಟ್ ಶೇರ್ ಅನ್ನ ನಿಲ್ಲಿಸೋದ್ರಲ್ಲಿ ಅಖಿಲೇಶ್ ರಾಹುಲ್ ಜೋಡಿ ಎಷ್ಟರ ಮಟ್ಟಿಗೆ ಈ ಬಾರಿ ಸಫಲ ಆಗಬಹುದು? ಮೋದಿ ಮ್ಯಾಜಿಕ್ ಕಳೆದ ಹತ್ತು ವರ್ಷದಿಂದ ಯುಪಿಯಲ್ಲಿ ನಡೀತಾ ಇದೆ. ಎಲ್ಲ ಮ್ಯಾಜಿಕ್ ಗಳಿಗೂ ಒಂದು ವ್ಯಾಲಿಡಿಟಿ ಅನ್ನೋದು ಇರುತ್ತೆ. ನರೇಂದ್ರ ಮೋದಿ ಮ್ಯಾಜಿಕ್ ನ ಅಮೃತ ಕಾಲವು ಮುಗಿದು ಹೋಗ್ತಾ ಇದೆಯಾ? ರಾಹುಲ್ ಅಖಿಲೇಶ್ ಮ್ಯಾಜಿಕ್ ಯುಪಿಯಲ್ಲಿ ನಡೆಯುತ್ತಾ? ಈ ಎಲ್ಲಾ ಪ್ರಶ್ನೆಗಳಿದೆ. ಈ ಬಾರಿ ರಾಯ್ಬರೇಲಿಯ ಜನತೆ ಪ್ರಧಾನಿಯನ್ನ ಚುನಾಯಿಸಲಿದೆ ಅಂತ ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನ ಪ್ರಧಾನಿ ಮೋದಿ ಅವರು ತಮಾಷೆ ಮಾಡಿದ್ದಾರೆ.
कांग्रेस के एक नेता ने कह दिया कि रायबरेली के लोग प्रधानमंत्री चुनेंगे। ये सुनते ही समाजवादी शहजादे का दिल ही टूट गया। बस आंसू नहीं निकले, लेकिन दिल के सारे अरमा बह गए।
ಆದ್ರೆ ವಿಷಯ ಅಷ್ಟು ಸುಲಭವಾಗಿಲ್ಲ ಅಥವಾ ಸರಳವಾಗಿಲ್ಲ. ಉತ್ತರ ಪ್ರದೇಶದ ನೆಲದಲ್ಲಿ ಈ ಪ್ರಶ್ನೆಗೆ ಉತ್ತರ ಅಡಗಿದೆ ಮತ್ತು ಅಲ್ಲಿಂದ ಬರ್ತಿರುವ ಗ್ರೌಂಡ್ ರಿಪೋರ್ಟ್ಗಳು ಬಿಜೆಪಿಯ ನಿದ್ದೆಗೆಡಿಸ್ತಾ ಇದೆ. ನಾಲ್ಕು ಹಂತಗಳ ಮತದಾನದ ಬಳಿಕ ಬಿಜೆಪಿಯ ಉತ್ಸಾಹ ಕಡಿಮೆ ಆಗೋಕೆ ಅದರ ನಾಯಕರ ಭಾಷಣದ ಶೈಲಿಯಲ್ಲಿ, ಪದ ಬಳಕೆಯಲ್ಲಿ ದೊಡ್ಡ ಬದಲಾವಣೆ ಆಗಿರೋದು ಮುಖ್ಯವಾಗಿ ಯುಪಿಯಿಂದ ಬರ್ತಿರುವ ವರದಿಗಳನ್ನ ಕಂಡ ಮೇಲೆ ಅಂತ ಹೇಳ್ತಿದ್ದಾರೆ ಸ್ವತಂತ್ರ ಪತ್ರಕರ್ತರು ಹಾಗೂ ವಿಶ್ಲೇಷಕರು. ಹಾಗಾಗಿ ಈ ಬಾರಿ ಪ್ರಧಾನಿ ವಾರಣಾಸಿಯಿಂದ ಆಯ್ಕೆ ಆಗ್ತಾರಾ ಅಥವಾ ರಾಯ್ಬರೇಲಿಯಿಂದಾನ ಅನ್ನೋದು ಪ್ರಧಾನಿ ಮೋದಿ ತಮ್ಮ ಭಾಷಣದಲ್ಲಿ ತಮಾಷೆ ಮಾಡಿ ಬಿಟ್ಟು ಬಿಡುವಷ್ಟು ಸಣ್ಣ ಅಥವಾ ಸರಳ ವಿಷಯವಂತೂ ಅಲ್ವೇ ಅಲ್ಲ.